ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮದರಂಗಿ ಚಿತ್ತಾರ ಮೂಡಿರೋ ಕೈಗಳನ್ನ ನೋಡೋಕೆ ಚಂದ. ಗೋರಂಟಿಯಲ್ಲಿ ಅದೆಷ್ಟೇ ಟ್ರೆಂಡ್ ಬಂದ್ರೂ ಈ ಇಂಡೋ ಅರೇಬಿಕ್ ಶೈಲಿ ಬಿಡಿಸಿಕೊಳ್ಳೋ ಕೈಗಳಿಗೇನೂ ಬರವಿಲ್ಲ. ಹಾಗಾದ್ರೆ ಮನೆಯಲ್ಲೇ ಕುಳಿತು ಈ ಮೆಹೆಂದಿನ ಬಿಡಿಸೋದು ಹೇಗೆ ತೋರಿಸ್ತೀವಿ ನೋಡಿ.
Arabic mehendi design. ಅಂಗೈಯಲ್ಲಿ ಅರಳುವ ಬಣ್ಣ ಚಿತ್ತಾರ ಅದು ಮದರಂಗಿ. ಮದರಂಗಿ ಕೈಗಳಲ್ಲಿ ಅರಳುವ ಬಗೆಯನ್ನ ನಿಮ್ಮ ನೆಚ್ಚಿನ ಬ್ಯೂಟಿಟಿಪ್ಸ್ ಕಾರ್ಯಕ್ರಮದಲ್ಲಿ ಈಗಾಗಲೇ ನೋಡಿದ್ದೀರಿ. ಇವತ್ತಿನ ಸಂಚಿಕೆಯಲ್ಲಿ ಮತ್ತೊಂದು ಇಂಡೋ ಅರಬಿಕ್ ಶೈಲಿಯ mehendi design ಅನ್ನ ನಿಮಗಾಗಿ ಪ್ರಸ್ತುತಪಡಿಸುತ್ತಿದ್ದೇವೆ. mehendi ಡಿಸೈನ್ಗಳಲ್ಲಿ ಇಂಡಿಯನ್ ಅರಬಿಕ್ ಶೈಲಿಯನ್ನ ಹೊರತುಪಡಿಸಿದ್ರೆ ಮತ್ತೊಂದು ಶೈಲಿ ಇಂಡೋ ಅರಬಿಕ್. ಇಂಡೋ ಅರಬಿಕ್ ಶೈಲಿಯಲ್ಲಿ ಮದರಂಗಿ ಚಿತ್ತಾರ ಅರಬಿಕ್ ಶೈಲಿಯಂತೆಯೇ ಕೈಗಳ ಒಂದು ಮೂಲೆಯಿಂದ ಶುರುವಾಗಿ ಇನ್ನೊಂದು ಮೂಲೆಯಲ್ಲಿ ಕೊನೆಯಾಗುತ್ತಾದ್ರೂ ಇದರಲ್ಲಿ ಇಂಡಿಯನ್ ಡಿಸೈನ್ಗಳಂತೆ ಕೈಗಳ ತುಂಬಾ ಖಾಲಿ ಜಾಗವಿಲ್ಲದಂತೆ ಡಿಸೈನ್ ಬಿಡಿಸಲಾಗುತ್ತೆ. ಇದೇ ಈ ಶೈಲಿಯ ವೈಶಿಷ್ಟ್ಯ. ಹಾವಿನ ಡೊಂಕಿನಂತೆ ಮೂಡುವ ಪ್ರತಿ ಗೆರೆಯ ಜೊತೆ ಜೊತೆಗೆ ಇಲ್ಲಿ ನವಿಲು, ಕಳಶಗಳು ಮೈತಾಳಿ ನೋಡಲು ಬಲು ಆಕರ್ಷಕವಾಗಿರುತ್ತೆ. ಎಲ್ಲಿಂದಲೂ ಶುರುವಾಗಿ ಇನ್ನೆಲ್ಲೋ ಸೇರಿ ಮತ್ತಿನ್ನೆಲ್ಲೋ ಕೊನೆಯಾಗುವ ಡೊಂಕಿನ ರೇಖೆಗಳು ಅರಬಿಕ್ ಶೈಲಿಯ ಗುರುತುಗಳಾದ್ರೆ, ಇನ್ನು ಇಂಡಿಯನ್ ಶೈಲಿಯಲ್ಲಿ ವಸ್ತು ವಿಶೇಷತೆಗಳು ಚಿತ್ತಾರಗಳಾಗುತ್ತವೆ. ಇವೆರಡರ ಸೇರಿಕೆಯೇ Indo Arabic mehndi design.
ಮನಸ್ಸಿಗೆ ಇಷ್ಟ ಬಂದ ಆಕೃತಿಗಳು ಇಲ್ಲಿ ಅಂಗೈಯಲ್ಲಿ ಮೂಡುತ್ತವೆ. ಆದ್ರೆ ಅದು ಒಂದು ಏರಿಕೆಯೆಡೆಗೆ ಇಲ್ಲ ಇಳಿಕೆಯೆಡೆಗೆ ಇರ್ಬೇಕಷ್ಟೆ. ಕೈಯಲ್ಲಿ ಸ್ವಲ್ಪ ಜಾಗ ಬಿಡದೆ ಪೂರ್ತಿಯಾಗಿ ಚಿತ್ತಾರ ಬಿಡಿಸ್ತಾ ವಕ್ರ ವಕ್ರವಾಗಿ ಜಾರಿ ಹೋಗುವ ಚಿತ್ತಾರಗಳು ನೋಡಲು ಬಲು ಚಂದ. ಈ ಡಿಸೈನ್ ಅಂಗೈಯಷ್ಟೇ ಹಿಂಗೈಗೂ ಕೂಡ ಚೆನ್ನಾಗಿ ಒಪ್ಪುತ್ತೆ. ಯುವತಿಯರಿಗೆ ಇಂಡೋ ಅರೇಬಿಕ್ ಡಿಸೈನ್ ಮೇಲೆ ಹೆಚ್ಚಿನ ಒಲವಿರೋದ್ರಿಂದಲೇ ಈ ಡಿಸೈನ್ ಭಾರತೀಯ ಹೆಂಗಳೆಯರ ಅಂಗೈಲಿ ಜಾಗ ಪಡ್ಕೊಂಡಿದೆ. ನೋಡ್ತಾ ಇದ್ದೀರಲ್ಲ ಬಣ್ಣದ ಮದರಂಗಿ ಅಂಗೈಯಲ್ಲಿ ಅರಳಿರುವ ಬಗೆಯನ್ನ. ಬಿಡಿಸೋದಕ್ಕೆ ಸ್ವಲ್ಪ ಕಷ್ಟವೇ ಅನ್ಸಿದ್ರೂ ಒಂದಷ್ಟು ಶ್ರದ್ಧೆ, ಒಂದಷ್ಟು ಪ್ರಯತ್ನವಿದ್ರೆ ಈ ಕಲೆ ನಿಮಗೂ ಸಿದ್ಧಿಸುತ್ತೆ. ಅಂಗೈಯಲ್ಲಿ ಅರಳಿದ ರಂಗವಲ್ಲಿಯ ಚಿತ್ತಾರವನ್ನ ಕಣ್ತುಂಬಿಕೊಳ್ತಾ ಕಾರ್ಯಕ್ರಮದಲ್ಲಿ ಒಂದು ಸಣ್ಣ ವಿರಾಮವನ್ನ ತೆಗೆದುಕೊಳ್ಳಿ.
ನೋಡಿದ್ರಿ ಅಲ್ವಾ, ಕೈಗಳ ಚಂದವನ್ನ ಹೆಚ್ಚಿಸೋ ಇಂಡೋ ಅರೇಬಿಕ್ ಶೈಲಿಯ mehendi ಚಿತ್ತಾರವನ್ನ ಬಿಡಿಸೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.